ಕಾಂಗ್ರೆಸ್ ಪಕ್ಷದಲ್ಲಿ ಪಕ್ಷ ವಿರೋಧಿ ಹೇಳಿಕೆ ಕೊಟ್ಟರೆ, ಪಕ್ಷ ವಿರೋಧಿ ಚಟುವಟಿಕೆಗಳಲ್ಲಿ ಭಾಗಿಯಾದರೆ ತಮ್ಮದೇ ಆಪ್ತರನ್ನೂ ಕೂಡ ಮುಲಾಜಿಲ್ಲದೆ ಅವರ ನಡೆಯನ್ನು ಕಡೆಗಣಿಸಿ, ಅವರ ನಡೆಯನ್ನು ಖಂಡಿಸಿ ನೋಟಿಸ್ ಕೊಡಿಸುವಂತಹ ಪ್ರಯತ್ನವನ್ನು ಅಚ್ಚುಕಟ್ಟಾಗಿ KPCC ಅಧ್ಯಕ್ಷ DK Shivakumar ಅವರು ಮಾಡ್ತಾರೆ. ಆದರೆ ಈಗ AICC ಅಚ್ಚರಿಗೊಳಗಾಗಿರುವಂಥದ್ದು ಯಾಕಂದರೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಾಜ್ಯಕ್ಕೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಒಂದು ದೂರು ದಾಖಲಾಗಿರುವುದು, ಅದು DK Shivakumar ಅವರ ವಿರುದ್ಧ. DK Shivakumar ಅವರು ಏನು ಮಾಡಿದ್ರು? ತಮ್ಮದೇ ಪಕ್ಷವನ್ನು ಸೋಲಿಸಿ ಬಿಜೆಪಿಯನ್ನು ಗೆಲ್ಲಿಸುವ ಅಥವಾ ಬಿಜೆಪಿಗೆ ಜೈ ಎನ್ನುವಂತಹ ಮೆಸೇಜನ್ನು ಕೊಟ್ಟರ ಅಂಥದ್ದೊಂದು ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ಖುದ್ದು KPCC ಅಧ್ಯಕ್ಷ DK Shivakumar ಅವರು ಭಾಗಿಯಾಗಿದ್ದಾರಾ? ಹೌದು ಅನ್ನೋದಕ್ಕೆ BBMPಯ ಮಾಜಿ ಉಪಮೇಯರ್ ಎಲ್ ಶ್ರೀನಿವಾಸ್ ಸೇರಿದಂತೆ ಇನ್ನೂ 5 ಜನ ಕಾರ್ಪೊರೇಟರ್ಗಳು ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರಿಗೆ ದೂರು ಕೊಟ್ಟಿದ್ದಾರೆ. ಯಾಕೆ, ಏನಾಯಿತು? BBMP ಈಗ ಗ್ರೇಟರ್ ಬೆಂಗಳೂರಾಗಿದೆ, ವಾರ್ಡ್ಗಳ ಸಂಖ್ಯೆ ಹೆಚ್ಚಾಗಿದೆ. ಈ ಪೈಕಿ ಪದ್ಮನಾಭ ನಗರದ ಹೊಸಕೇರಿಹಳ್ಳಿ ವಾರ್ಡ್ ಇತ್ತು, ಬನಶಂಕರಿ ವಾರ್ಡ್ ಇತ್ತು, ಗಣೇಶ್ ಮಂದಿರ ಇತ್ತು, ಕುಮಾರಸ್ವಾಮಿ ಲೇಔಟ್ ಇತ್ತು, ಕರಿಸಂದ್ರ ವಾರ್ಡ್ ಇತ್ತು, ಯಡಿಯೂರು ವಾರ್ಡ್ ಇತ್ತು, ಮತ್ತು ಚಿಕ್ಕಲಸಂದ್ರ ಮತ್ತು ಪದ್ಮನಾಭನಗರ ವಾರ್ಡ್ ಇತ್ತು. ಒಟ್ಟು 8 ವಾರ್ಡ್ಗಳಿದ್ವು. ಈ 8 ಇದೀಗ 14 ವಾರ್ಡ್ಗಳಾಗಿದ್ದಾವೆ. ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ ಆ 12, 14 ವಾರ್ಡ್ಗಳ ರೂಪುರೇಷೆಗಳೆಲ್ಲವೂ ಸಿದ್ಧವಾಗಿದ್ದು, ಆ ರೂಪುರೇಷೆಗಳ ಮಾಹಿತಿ ಪಡೆದ ಬಿಜೆಪಿಯ ನಾಯಕ ಆಘಾತಕ್ಕೆ ಗುರಿಯಾಗಿದ್ರು. ಆ ಕಾರಣಕ್ಕೋಸ್ಕರ ಅವರು KPCC ಅಧ್ಯಕ್ಷ DK Shivakumar ಅವರನ್ನ ಎಡತಾಕಿ 2 ಕ್ಷೇತ್ರಗಳನ್ನು ನಮಗೆ ಸ್ವಲ್ಪ ಮಾರ್ಪಾಡು ಮಾಡಿಕೊಡಿ ಅಂತ ದುಂಬಾಲು ಬಿದ್ದ ಕಾರಣ KPCC ಅಧ್ಯಕ್ಷ DK Shivakumar ಅವರು ಆ ಎರಡೂ ಕ್ಷೇತ್ರ ವಾರ್ಡ್ಗಳ ರೂಪುರೇಷೆಗಳನ್ನು ಬದಲಿಸಿ ಬಿಟ್ಟಿದ್ದಾರೆ. ಹೀಗೆ ಬಿಜೆಪಿಯ ಯಾವ ನಾಯಕನಿಗೆ ಇಂಥದ್ದೊಂದು ಫೇವರನ್ನು DK Shivakumar ಅವರು ಮಾಡಿಕೊಟ್ರು? ನೋ ಡೌಟ್ ಅದು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಶಾಸಕ, ವಿಧಾನಸಭೆಯ ವಿಪಕ್ಷ ನಾಯಕ ಆರ್ ಅಶೋಕ್ ಅವರಿಗೆ. ಇಂಥದ್ದೊಂದು ಮಾಹಿತಿ ರಾಜಕೀಯ ವಿಶ್ಲೇಷಕರೊಬ್ಬರ ಒಂದು ಅಂಕಣದಲ್ಲಿ ಇವತ್ತು ಸೋಮವಾರ ದಾಖಲಾಗಿರುವಂಥದ್ದು. ಯಾರು ನೋಡಿ, ಆರ್ ಅಶೋಕ್ ಅವರ ಇಬ್ಬರು ಆಪ್ತರು ಉಮೇಶ್ ಮತ್ತು ಲಕ್ಷ್ಮೀಕಾಂತ್ ಅವರು. ಈಗ ಏನು ರಾಮಲಿಂಗಾರೆಡ್ಡಿ ಅವರು ರೂಪುರೇಷೆ ಮಾಡಿಕೊಟ್ಟಿದ್ದಾರೆ 14 ವಾರ್ಡ್, ಈ ಪೈಕಿ 2 ವಾರ್ಡ್ಗಳು ಯಾವ ಕಾರಣಕ್ಕೂ ಲಕ್ಷ್ಮೀಕಾಂತ್ ಮತ್ತು ಉಮೇಶ್ ಅವರು ಗೆಲ್ಲೋದಕ್ಕೆ ಸಾಧ್ಯವಾಗೋದಿಲ್ಲ. ಕಾರಣ, ಅಹಿಂದ ಮತದಾರರು ಹೆಚ್ಚಿದ್ದಾರೆ. ಆ ಕಾರಣಕ್ಕೋಸ್ಕರನೇ ಆತಂಕಕ್ಕೀಡಾದಂತಹ ಆರ್ ಅಶೋಕ್ ಅವರು ತಮ್ಮ ಇಬ್ಬರು ಆಪ್ತರನ್ನ ಗೆಲ್ಲಿಸಿಕೊಳ್ಳಲೇಬೇಕು, ಕ್ಷೇತ್ರ ವಾರ್ಡ್ಗಳನ್ನು ಬದಲಾಯಿಸಿಕೊಳ್ಳೇಬೇಕು ಅನ್ನೋ ಉಮೇದಿನಲ್ಲಿ DK Shivakumar ಅವರನ್ನು ಎಡತಾಕಿದ್ರು. ಅವರು ಬದಲಾಯಿಸಿಕೊಟ್ಟಿದ್ದಾರೆ ಅನ್ನುವಂತಹ ಗಂಭೀರ ಒಂದು ದೂರು ಈಗ ಹೈಕಮಾಂಡ್ ಮುಂದಿದೆ. ರಾಜಣ್ಣ ಏನೋ ಮಾತಾಡಿದ್ರು, ಅವರನ್ನು ಸಚಿವ ಸ್ಥಾನದಿಂದ ಕಿತ್ ಬಿಸಾಕ್ಸ್ಬಿಟ್ರು. ದಮನಿತ ಸಮುದಾಯದ ನಾಯಕ ರಾಜಣ್ಣ.
ಅದಕ್ಕೂ ಮುಂಚೆ ನಾಗೇಂದ್ರ ಅವರದ್ದು ಒಂದು ಹಗರಣ ಬಂತು, ವಾಲ್ಮೀಕಿ ನಿಗಮದ ಹಗರಣ. ಆ ಕಾರಣಕ್ಕೋಸ್ಕರ ಅವರನ್ನು ಕೆಳಗಿಳಿಸಿದ್ರು. ಅವರು ಕೂಡ ದಮನಿತ ಸಮಾಜದ ನಾಯಕ. ಆದರೆ DK Shivakumar ಅವರೇ ಇಂಥದ್ದೊಂದು ಗಂಭೀರ ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದಾದರೆ ಹೈಕಮಾಂಡ್ ಯಾವ ರೀತಿ ಇದನ್ನು ನೋಡುತ್ತೆ? ಒಬ್ಬ ರಾಜಣ್ಣನಿಗೆ ಒಂದು ನ್ಯಾಯ, ಒಕ್ಕಲಿಗ ಸಮಾಜದ DK Shivakumar ಅವರಿಗೆ ಒಂದು ನ್ಯಾಯ ಅನ್ನುವಂತಹ ತಕ್ಕಡಿಯನ್ನು ಹಿಡಿಯುತ್ತಾ DK Shivakumar ಅವರು ಇಂಥದ್ದೊಂದು ಗಂಭೀರ ಪ್ರಕರಣದಲ್ಲಿ, ಪಕ್ಷ ವಿರೋಧಿ ಪ್ರಕರಣದಲ್ಲಿ ಭಾಗಿಯಾಗಿದ್ದರೆ ಅವರನ್ನು KPCC ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಸ್ತಾರಾ ಅಥವಾ ಅವ್ರಿಗೂ ಕೂಡ ನೋಟಿಸ್ ಕೊಟ್ಟು ವಿವರಣೆ ಕೇಳಬಹುದಾ? ತಮ್ಮದೇ ಪಕ್ಷದ 2 ವಾರ್ಡ್ಗಳು ಏನಾದರೂ ಪರವಾಗಿಲ್ಲ, ಅಹಿಂದ ಮತದಾರರನ್ನು ಇನ್ನಷ್ಟು ಡಿವೈಡ್ ಮಾಡಬೇಕು ಅನ್ನೋ ಮಟ್ಟಿಗೆ DK Shivakumar ಅವರು ಇಂಥದ್ದೊಂದು ಕೆಲಸ ಮಾಡಿದ್ದಾರೆ ಎನ್ನಬಹುದಾದಂತಹ ಈ ರಾಜಕೀಯ ನಡೆ ಎಷ್ಟರ ಮಟ್ಟಿಗೆ ಸರಿ? ಅಹಿಂದ ವರ್ಗಕ್ಕೆ DK Shivakumar ಅವರು ಕೊಡ್ತಿರುವಂತಹ ಸಂದೇಶ ಏನು? ಕಮೆಂಟ್ ಮಾಡಿ.